ಈಗಿನ್ ಯಾಕೆ ತಡ? ಈಗ ಆ ಬೆಳಗಿನ ಕರೆದೇ ಬಿಡೋಣ. ಬರ್ಲಿ ಜೋರ್ ಚಪ್ಪಾಳೆ. ಈಗ ನಿಮ್ ಮುಂದೆ ಬರ್ತಾ ಇರೋದು ಯಾರು?
ಅನುಶ್ರೀ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ವೀಟೆಸ್ಟ್, ಹಾರ್ಡ್ ವರ್ಕಿಂಗ್, ಎನರ್ಜೆಟಿಕ್, ನಮ್ಮೆಲ್ಲರ ಪ್ರೀತಿಯ ಅನುಶ್ರೀ. Welcome,
Ready? Stand by madam. Ready? Ready madam? Ready? Music. Sangolli ಮಾಡಿ ಚಪ್ಪಾಳೆ.
welcome,
Ready? Music. Entry madam.
ಮಾಡಿ ಲವ್ you ಅಂದಾಳೆ. ನಿನ್ನೆ ಪ್ರೀತಿಸಿ ಮದುವೆಯಾಗುವೆ ಗೆಳೆಯ ಅಂದಾಳೆ. ಈಕಿ ಹಿಂದಿನ ತಿರುಗಾಡಿ ಸುಳ್ಳಾಗಿ ಕುಂತಿದ್ದೆ ಕೇಳು ನನ್ನ ಗೆಳೆಯ. ಇವತ್ತು ನನ್ನ ಪ್ರೀತಿಯ
Anu, welcome Anu. ನೋಡ್ರಪ್ಪ, ಏನ್ ಚಂದ ಕಾಣಿಸ್ತಾ ಇದೆ ನೋಡಿ. ಇಳಕಲ್ ಸೀರೆ ಉಟ್ಕೊಂಡು, ಇಳಕಲ್ ಸೀರೆ ಉಟ್ಕೊಂಡು ಉಟ್ಕೊಂಡು ನೋಡಿ. ಈ ಸೀರೆ ಯಾರು ಕೊಟ್ಟಿದ್ದು ಗೊತ್ತಾ? ಮೊನ್ನೆ ನೀರ್ಗಳು ಕೊಟ್ಟಿರೋದು ಸೀರೆನೇ ಇದು. ಅದೇ ಸೀರೆ ಉಟ್ಕೊಂಡ್ ಬಂದಿದ್ದಾರೆ ಇವತ್ತು ನಮ್ಮ ಅನುಶ್ರೀ. Welcome ಅನು.
Thank you uncle.
ಇವತ್ತು ನಮ್ಮ ಸಂಗೊಳ್ಳಿಯಲ್ಲಿ ಅನು ಸಂಭ್ರಮ ನಡೀತಾ ಇದೆ, ಗೊತ್ತಾ ನಿಮಗೆ?
ಸಂಗೊಳ್ಳಿಯಲ್ಲಿ ಪ್ರತಿದಿನಾನು ಸಂಭ್ರಮ, ನಮ್ದೊಂದ್ ನೆಪ ಅಷ್ಟೇ.
ಇಲ್ಲ, ಒಂದ್ಸತಿ ಅಲ್ಲಿ ನೋಡಿ, ಎಲ್ಲೆಲ್ಲೂ ನೀವೇ, ಅಲ್ಲೂ ನೀವೇ, ಈ ಕಂಬದಲ್ಲೂ ನೀವೇ, ಈ ಕಂಬದಲ್ಲೂ ನೀವೇ, ಆ ಕಂಬದಲ್ಲಿ ಎಲ್ಲೆಲ್ಲೂ ನೀವೇ.
ಓ, ನಾನೇ ಅಲ್ಲ ಅಂಕಲ್, ಹೂ ತರ ಇದ್ದೆ ಹೂಗೋಸ್ಕರ ವೆಕೇಶನ್ಗೆ ಬೆಂಗಳೂರು ಬಂದ್ಮೇಲೆ ನನ್ನ ಕಡೆಯಿಂದ ಪಾರ್ಟಿ ಮಾಡೋದು.
ಏಯ್! ಕೊಟ್ಟಿದ್ದೀನಿ.
ಅಂಡ್ ಇದೆಲ್ಲದಕ್ಕೆ ಒಂದು ದೊಡ್ಡ ಕಾರಣ ಈ ಸಾರಥಿ ಇಲ್ಲ ಅಂದ್ರೆ ಯಾವ ರಂಗ ಕೂಡ ಮುಂದೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅವನ ಕುಟುಂಬದಲ್ಲೂ ಕೂಡ ನನಗ್ ಗೊತ್ತಿರೋ ಹಾಗೆ ಮೊನ್ನೆ ನಾವು ಕುಟುಂಬ ಮಾಡ್ಬೇಕಾದ್ರೂ ಕೂಡ ಎಷ್ಟೇ ನೋವಿದ್ರು ಕಣ್ಣೀರ್ ಹಾಕ್ತಿದ್ರು ಕೂಡ ನೀವೆಲ್ಲೂ ಯಾರಿಗೂ ತೊಂದರೆ ಆಗ್ಬಾರ್ದು, ಯಾಕಂದ್ರೆ ನೀವೆಲ್ಲ ಎಲ್ಲ ಮನೆ ಮನೆ ಬಂದು ನಿಮ್ಮ ಲೈಫ್ ನ ಡೆಡಿಕೇಟ್ ಮಾಡಿದ್ರ. ನಿಮ್ಮ ಎವ್ರಿ ಮೂಮೆಂಟ್ ಕೂಡ ಅವನಿಗೆ ಬಹಳ ಇಂಪಾರ್ಟೆಂಟ್. ನನಗೆ ಯಾವಾಗ್ಲೂ ಬೈತಾ ಇದ್ದ, ನಾನು ಮಹಾನಟಿ ಕಿತ್ಕೊಂಡೆ, ನೀನು ಆ ಶೋ ಕಿತ್ಕೊಂಡೆ, ಈ ಶೋ ಕಿತ್ಕೊಂಡೆ ಅಂತ ಡೈಲಿ ಶೋ ಮಾಡ್ತಾ ಇದ್ದೆ ಇವನು. ಆದ್ರೆ ನಾನ್ ಕಾಲ್ ಇಟ್ಟಾಗೋಗಿದೆ ಅಂಕಲ್, ಬರಲ್ಲ.
ಹಳ್ಳಿ ದೀಪಾವಳಿ.